ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಆಕಾಶ್. ಸ್ನೇಹಿತರೆ, ನೋಡ್ತಾ ಇರ್ಬೋದು ಆ, ಮಾರಿಕಾಂಬಾ ಜಾತ್ರೆ, ಲಕ್ಕವಳ್ಳಿಯ ಮಾರಿಕಾಂಬಾ ಜಾತ್ರೆಗೆ ಹೇಗೆ ತಯಾರಿ ನಡೀತಾ ಇದೆ ಅಂತ. ಇದು ಹದಿಮೂರನೇ ತಾರೀಕಿನ ವಿಡಿಯೋ, ಬೆಳಗಿನ ಹೊತ್ತು. ಸಂಜೆ ಆಬ್ವಿಯಸ್ಲಿ ತುಂಬ ಲೈಟಿಂಗ್ಸ್ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಂಜೆ ಆದರೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇದು ಬೆಳಗಿನ ವಿಡಿಯೋ, ಯಾವ್ಯಾವ ರೀತಿ ತಯಾರಿ ಆಗಿದೆ ಅಂತ ಮಾರಿ ಗದ್ದುಗೆ ಎಲ್ಲ ನೋಡ್ಬೋದು ನೀವು. ಸೊ ಯಾರ್ಯಾರಿಗೆ ಗೊತ್ತಿಲ್ವೋ ಲಕ್ಕೊಳ್ಳಿಯ ಜಾತ್ರೆ ವಿಶೇಷತೆ ಬಗ್ಗೆ, ಅವರಿಗೆ ಏನು ಹೇಳೋದಂದರೆ, ಇಲ್ಲಿ ದೃಷ್ಟಿಬೊಟ್ಟು ಇಡುವಂಥ ಒಂದು ಕಾರ್ಯಕ್ರಮ ನಡೆಯುತ್ತೆ. ಮಾರಿಕ ಮಾರಿಯಮ್ಮ ಅವರಿಗೆ ದೃಷ್ಟಿಯ ಬೊಟ್ಟನ್ನು ಇಟ್ಟ ತಕ್ಷಣ ಮುಂದೆ ಸ್ವಲ್ಪ ಹುಲ್ಲಿನ ಬಣವೆಯನ್ನು ಅರೇಂಜ್ ಮಾಡಿರ್ತಾರೆ. ಆ ಹುಲ್ಲಿನ ಬಣವೆಗೆ ಆಟೋಮೆಟಿಕ್ಕಾಗಿ ದೃಷ್ಟಿ ಬೊಟ್ಟು ಇಡ್ತಿದ್ದಂಗೆ ಆಟೋಮೆಟಿಕ್ಕಾಗಿ ಬೆಂಕಿ ಹತ್ಕೊಳ್ಳುತ್ತೆ. ಸೊ ಇದು ಒಂದು ಪವಾಡ ಅಂತಲೇ ಕರಿಬೋದು. ಇದು ತುಂಬ ಫೇಮಸ್, ಇಲ್ಲಿಗೆ ತುಂಬ ಫೇಮಸ್. ಸೊ ಇದಕ್ಕೆ ತಯಾರಿ ಈ ರೀತಿ ನಡೆದಿದೆ, ಇನ್ನು ನಡೀತಾ ಇದೆ, ತಯಾರಿಗಳು ನಡೀತಾ ಇದ್ದಾವೆ. ಸೊ ಎಷ್ಟೊತ್ತಾಗತ್ತೆ ನೋಡಬೇಕು. ರಾತ್ರಿ ಹೊತ್ತಂತೂ ತುಂಬ ಚೆನ್ನಾಗಿರುತ್ತೆ ಲೈಟಿಂಗ್ಸು. ನೀವೀಗ ಏನು ನೋಡ್ತಿದ್ದೀರಲ್ಲ, ಇಲ್ಲಿ ಮೇಯ್ನಾಗಿ ದೃಷ್ಟಿಬೊಟ್ಟು ನಡೆಯೋ ಕಾರ್ಯಕ್ರಮ ಇಲ್ಲಿ ಎಲ್ಲ ಲೆವೆಲ್ ಮಾಡಿ ಹೋಗಿದ್ದಾರೆ. ಸೊ ಇದು ಇವತ್ತಿನ ಮಾಹಿತಿ. ಇದೇ ರೀತಿಯ ಆ, ಮಾ ಲಕ್ಕೊಳ್ಳಿಯ ಮಾರಿಕಾಂಬ ಜಾತ್ರೆಯ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.